ಆಗ್ರಾದಲ್ಲಿ ಗೋಹತ್ಯೆ ಮಾಡುವಾಗ ಒಂದಿಷ್ಟು ಜನರು ಸಿಕ್ಕಾಕೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲೂ ಇಂತಹದೇ ಮತ್ತೊಂದು ಘಟನೆ ನಡೆಯುತ್ತೆ. ಕೊಯಂಬತ್ತೂರು ದೇವಸ್ಥಾನದ ಮುಂದೆ ಮಾಂಸ ಎಸೆಯಲಾಗಿತ್ತು. ಬೆದರಿಕೆ ಹಾಕಿರೋ ಪೋಸ್ಟ್ ನಲ್ಲಿ ಬರ್ದಿದ್ದೇನಂತಂದ್ರೆ, ಸಾವಿರಾರು ಜನರನ್ನ ಸಾಯಿಸ್ಬಿಡ್ತೀವಿ, ಇನ್ಶಾ ಅಲ್ಲಾ ಅಲ್ಲಾಹು ಅಕ್ಬರ್ ಅಂತ ಬರ್ದಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ ತಿಂಗಳಲ್ಲಿ ರಾಮನವಮಿ ಇರುತ್ತೆ. ಆಗ್ರಾದಲ್ಲಿ ಗೋಹತ್ಯೆ ಮಾಡುವಾಗ ಒಂದಿಷ್ಟು ಜನರು ಸಿಕ್ಕಾಕೊಳ್ತಾರೆ. ಹೀಗಾಗಿ ಅವತ್ತು ಆಗ್ರಾದಲ್ಲಿ ಹಿಂಸಾಚಾರ ನಡೆಯುತ್ತೆ. ಇದೊಂದೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲೂ ಇಂತಹದೇ ಮತ್ತೊಂದು ಘಟನೆ ನಡೆಯುತ್ತೆ. ಉತ್ತರ ಪ್ರದೇಶದ ಕನೌಜ್ ಜಿಲ್ಲೆಯಲ್ಲಿ ಒಂದು ಶಿವ ಮಂದಿರದ ಮುಂದೆ ಮಾಂಸ ಎಸೆದಿರ್ತಾರೆ. ಇದರಿಂದಾಗಿ ಅಲ್ಲೂ ಹಿಂಸಾಚಾರ ಭುಗಿಲೇಳುತ್ತೆ. ಇದೇ ರೀತಿ ಎರಡ್ ಸಾವಿರದ ಇಪ್ಪತ್ತರ ಮೇನಲ್ಲೂ ಆಗಿತ್ತು. ಕೊಯಂಬತ್ತೂರು ದೇವಸ್ಥಾನದ ಮುಂದೆ ಮಾಂಸ ಎಸೆಯಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿಯಲ್ಲಿ ಉತ್ತರ ಪ್ರದೇಶದ ಮೊರಾದಾಬಾದ್ನಲ್ಲಿ ಗೋಹತ್ಯೆ ಪ್ರಕರಣದಲ್ಲಿ ಒಂದಿಷ್ಟು ಜನರು ಸಿಕ್ಕಾಕೊಳ್ತಾರೆ. ಈ ಎಲ್ಲ ಸುದ್ದಿಗಳನ್ನ ಕೇಳಿ ನಿಮ್ಮ ತಲೆಯಲ್ಲಿ ಒಂದು ಯೋಚನೆ ಬರುತ್ತೆ, ಇವರೆಲ್ಲ ಯಾರು, ಇವ್ರು ಯಾಕೆ ನಮ್ಮ ಹಿಂದೂಗಳ ಭಾವನೆಗಳನ್ನ ಕೆಣಕ್ತಾ ಇದ್ದಾರೆ? ಇದಕ್ಕೆ ಉತ್ತರ ಸದ್ಯಕ್ಕೆ ನಿಮ್ಮ ತಲೆಯಲ್ಲಿ ಬಂದಿರೋ ಯೋಚನೆ ಇದೆಯಲ್ಲ ಅದಲ್ಲ. ಇದಕ್ಕಿರೋ ಉತ್ತರ ತುಂಬಾ ಅಂದ್ರೆ ತುಂಬಾ ಕನ್ಫ್ಲಿಕ್ಟ್ ಅದು. ಉತ್ತರ ಪ್ರದೇಶದ ಪೊಲೀಸರ ಪ್ರಕಾರ ಆಗ್ರಾದಲ್ಲಿ ನಡೆದ ಗೋಹತ್ಯೆಯಲ್ಲಿ ಹಿಂದೂ ಮಹಾಸಭಾ ಕಾರ್ಯಕರ್ತರ ಕೈವಾಡ ಇರುತ್ತೆ. ಇವರಿಗೆ ಹಿಂಸಾಚಾರ ನಡೆಸಬೇಕು ಅನ್ನೋ ಉದ್ದೇಶ ಇರುತ್ತೆ. ಎರಡನೇ ಸುದ್ದಿ, ಅದೇ ಉತ್ತರ ಪ್ರದೇಶದ ಕನೌಜ್ ಜಿಲ್ಲೆಯಲ್ಲಿ ಶಿವಮಂದಿರದ ಮುಂದೆ ಮಾಂಸ ಎಸೆದಿದ್ದು ಚಂಚಲ್ ತ್ರಿಪಾಠಿ ಹೆಸರಿನ ವ್ಯಕ್ತಿ. ಈ ಮನುಷ್ಯ ಗೋ ಮಾಂಸಕ್ಕಾಗಿ ಒಬ್ಬ ಮುಸ್ಲಿಂ ವ್ಯಕ್ತಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತಾನೆ. ಇದಕ್ಕೆ ಕಾರಣ ಏನಂತಂದ್ರೆ, ಅಲ್ಲೊಬ್ಬ ಹರಿಶ್ಯಾಮ್ ಸಿಂಗ್ ಹೆಸರಿನ ವ್ಯಕ್ತಿ ಇರ್ತಾನೆ. ಅವನ ವಿರುದ್ಧ ಸೇಡ್ ತೀರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಚಂಚಲ್ ತ್ರಿಪಾಠಿ ದೇವಸ್ಥಾನದಲ್ಲಿ ಮಾಂಸ ಎಸೆದಿರ್ತಾನೆ. ಕೊಯಂಬತ್ತೂರು ದೇವಸ್ಥಾನದ ಮುಂದೆ ಮಾಂಸ ಎಸೆದವನ ಹೆಸರು ಹರಿರಾಮ್ ಪ್ರಕಾಶ್. ಇವನೊಬ್ಬ ನಿರುದ್ಯೋಗಿಯಾಗಿರ್ತಾನೆ, ಸಿವಿಲ್ ಇಂಜಿನಿಯರಿಂಗ್ ಡಿಗ್ರಿ ಮುಗಿಸಿರ್ತಾನೆ. ಪೊಲೀಸರ ಪ್ರಕಾರ ಇವನು ಮಾನಸಿಕ ಅಸ್ವಸ್ಥನಾಗಿದ್ದ. ಮೊರಾದಾಬಾದ್ನಲ್ಲಿ ನಡೆದ ಗೋಹತ್ಯೆ ಪ್ರಕರಣದ ಸಲುವಾಗಿ ನಾಲ್ಕು ಜನರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಇದರಲ್ಲಿ ಒಬ್ಬ ಬಜರಂಗ್ ದಳದ ಲೀಡರ್ ಇರ್ತಾನೆ. ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಸುಳ್ಳು ಕೇಸ್ನಲ್ಲಿ ಸಿಕ್ಕಿ ಹಾಕ್ಸ್ಬೇಕಾಗಿರುತ್ತೆ. ಅದಕ್ಕಾಗಿ ಬಜರಂಗ್ ದಳದವರು ತಾವೇ ಗೋಹತ್ಯೆ ಮಾಡ್ಬಿಟ್ಟಿರ್ತಾರೆ. ಇಲ್ಲಿ ಹೈರಾಣಾಗೋ ವಿಷಯ ಏನಂತಂದ್ರೆ, ಗೋಹತ್ಯೆ ಮಾಡೋದಿಕ್ಕೆ ಒಬ್ಬ ಮುಸ್ಲಿಂ ವ್ಯಕ್ತಿಯ ಸಹಾಯವನ್ನ ಈ ಬಜರಂಗ್ ದಳದವರು ಪಡ್ಕೊಂಡಿರ್ತಾರೆ. ಇದೆಲ್ಲ ಈಗ ಯಾಕೆ ಹೇಳ್ಬೇಕಾಯ್ತಂದ್ರೆ, ಒಬ್ಬ ವ್ಯಕ್ತಿ ಇಂತಹದೇ ಮತ್ತೊಂದು ಕೆಲಸ ಮಾಡಿದ್ದಾನೆ, ಮಾಡಬಾರ್ದ ಕೆಲಸ ಮಾಡಿ ಸಿಗಾಕೊಂಡಿದ್ದಾನೆ. ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಕೊನೆಯ ದಿನ. ಅವತ್ತು ಇಡೀ ಜಗತ್ತಿನಲ್ಲಿ ಹೊಸ ವರ್ಷವನ್ನ ಬರಮಾಡ್ಕೊಳ್ಳೋದಕ್ಕೆ ಭರ್ಜರಿ ತಯಾರಿ ನಡೆದಿತ್ತು. ಎರಡ್ ಸಾವಿರದ ಇಪ್ಪತ್ತೈದರಿಂದ ಆಗೋ ಒಳ್ಳೇದು ಕೆಟ್ಟದು ಲೆಕ್ಕಾಚಾರ ಆಗ್ತಾ ಇತ್ತು. ಆದರೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಜನವರಿ ಹದಿಮೂರರಿಂದ ಮಹಾಕುಂಭಮೇಳ ಆರಂಭ ಆಗ್ತಿದೆ. ಈ ಪ್ರಯಾಗ್ರಾಜ್ನಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ ಆಗಿರೋದ್ರಿಂದ ಈ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡೋದು ಕೋಟ್ಯಾಂತರ ಹಿಂದೂಗಳ ಆಸೆ ಕನಸು ಆಗಿರುತ್ತೆ. ಯಾವ ಕುಂಭಮೇಳಕ್ಕೆ ಹೋಗಿ ಮೂರು ಪುಣ್ಯ ನದಿಗಳಲ್ಲಿ ಮುಳುಗೆದ್ದು ಪಾಪಗಳನ್ನು ವಿಮೋಚನೆ ಮಾಡ್ಕೊಳ್ಳೋಣ ಅನ್ನೋ ಪ್ಲಾನ್ನಲ್ಲಿ ಹಿಂದೂಗಳು ಇರ್ತಾರೆ. ಇದೇ ಸಂದರ್ಭದಲ್ಲಿ prayagraj ಪೊಲೀಸರಿಗೆ ಇನ್ಸ್ಟಾಗ್ರಾಮ್ ಪೋಸ್ಟ್ ಮೂಲಕ ಒಂದು ಧಮಕಿ ಬರುತ್ತೆ. nasir Pathan ಹೆಸರಿನ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ ಬೆದರಿಕೆ ಬರುತ್ತೆ. ಬೆದರಿಕೆ ಹಾಕಿರೋ ಪೋಸ್ಟ್ನಲ್ಲಿ ಬರ್ದಿದ್ದೇನಂತಂದ್ರೆ, ಬಾಂಬ್ ಹಾಕಿ ಕುಂಭಮೇಳವನ್ನ ಉಡಾಯಿಸ್ಬಿಡ್ತೀವಿ, ಸಾವಿರಾರು ಜನರನ್ನ ಸಾಯಿಸ್ಬಿಡ್ತೀವಿ, ಇನ್ಶಾ ಅಲ್ಲಾ ಅಲ್ಲಾಹು ಅಕ್ಬರ್ ಅಂತ ಬರ್ದಿರುತ್ತೆ. ಈ ಇನ್ಸ್ಟಾಗ್ರಾಮ್ ಪೋಸ್ಟ್ ಮೂಲಕ prayagraj ಪೊಲೀಸರಿಗೆ ಬೆದರಿಕೆ ಹಾಕಲಾಗುತ್ತೆ. ಈ ಇನ್ಸ್ಟಾಗ್ರಾಮ್ ಅಕೌಂಟಿನ I D Nasar underscore cutter underscore Miya. ಇದಿಷ್ಟೇ ಅಲ್ಲ, ಈ ಅಕೌಂಟ್ ಮೂಲಕ ಒಂದಿಷ್ಟು ಜನರ ಜೊತೆಗೆ ಪ್ರೈವೇಟ್ ಚಾಟ್ ಕೂಡ ಮಾಡಲಾಗುತ್ತೆ. ಅದೇನ್ ಮಾಡ್ತೀಯ ಮಾಡ್ಕೋ, ನನ್ ಪೂರ್ತಿ ಅಡ್ರೆಸ್ ಬೇಕಾದ್ರೂ ಕೊಡ್ತೀನಿ ಅಂತ ನಾಸಿರ್ ಪಠಾಣ್ ಅಕೌಂಟ್ನಿಂದ ಮೆಸೇಜ್ಗಳು ಬಂದಿರ್ತವೆ.
ಈ ಬೆದರಿಕೆ ಪೋಸ್ಟ್ ವೈರಲ್ ಆಗ್ತಾ ಇದ್ದಂಗೆ ಮೀಡಿಯಾಗಳಲ್ಲಿ ಕೋಲಾಹಲ ಶುರುವಾಗುತ್ತೆ. ಕುಂಭಮೇಳಕ್ಕೆ ಬೆದರಿಕೆ ಬಂದಿದೆ, ಬಾಂಬ್ ಬ್ಲಾಸ್ಟ್ ಮಾಡ್ತಾರಂತೆ, ಸಾವಿರಾರು ಜನರನ್ನ ಸಾಯಿಸ್ತಾರಂತೆ, ಆಗಂತೆ ಈಗಂತೆ ಅಂತ ಸುದ್ದಿಗಳು ಪ್ರಸಾರ ಆಗ್ತವೆ. ಈ ಬೆನ್ನಲ್ಲೇ prayagraj ಪೊಲೀಸರು ಅಲರ್ಟ್ ಆಗ್ತಾರೆ. ನಾಸಿರ್ ಪಠಾಣನ್ನ ಪತ್ತೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಪತ್ತೆ ಕಾರ್ಯದಲ್ಲಿ ಉತ್ತರ ಪ್ರದೇಶದ A T S anti terrorist squad ಕೂಡ ಆಕ್ಟಿವ್ ಆಗುತ್ತೆ. ಕುಂಭಮೇಳಕ್ಕೆ ಬೆದರಿಕೆ ಹಾಕಿದ ಅಕೌಂಟ್ ಕ್ರಿಯೇಟ್ ಮಾಡಿದ್ದು ಹೇಗೆ ಅನ್ನೋದನ್ನ ಪೊಲೀಸರು ಮೊದಲು ಕಂಡು ಹಿಡಿತಾರೆ. ಈ ಅಕೌಂಟ್ ಬಿಹಾರದ ಪುಣ್ಯ ಜಿಲ್ಲೆಯಲ್ಲಿ ಕ್ರಿಯೇಟ್ ಮಾಡಲಾಗಿರುತ್ತೆ. ಆ ನಂತರ ಈ ಅಕೌಂಟ್ ಕ್ರಿಯೇಟ್ ಮಾಡಿರುವವನ ಲೊಕೇಶನ್ ಟ್ರ್ಯಾಕ್ ಮಾಡ್ತಾರೆ. ಭವಾನಿಪುರ ಶಹೀದ್ಗಂಜ್ ಇದು ಬಿಹಾರದ ಪುಣ್ಯ ಜಿಲ್ಲೆಯಲ್ಲಿ ಬರುತ್ತೆ. ಈ ಅಕೌಂಟ್ ಕ್ರಿಯೇಟ್ ಮಾಡಿರೋನ ಹೆಸರು ನಾಸಿರ್ ಪಠಾಣ್ ಅಂತ ಇರೋದಿಲ್ಲ, ಅವನ ಹೆಸರು aayush kumar ಜೈಸ್ವಾಲ್ ಅಂತ ಪೊಲೀಸ್ ತನಿಖೆಯಲ್ಲಿ ತಿಳಿದು ಬರುತ್ತೆ. ಈ aayush kumar ಅನ್ನುವ ಆತನೇ ನಾಸಿರ್ ಪಠಾಣ್ ಹೆಸರಲ್ಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡಿರ್ತಾನೆ. ಕುಂಭಮೇಳದಲ್ಲಿ ಭಯೋತ್ಪಾದಕ ದಾಳಿ ನಡೆಸೋದಾಗಿ ಧಮಕಿ ಹಾಕ್ತಾನೆ. ಈ ಆಯುಷ್ ಜೈಸ್ವಾಲ್ ಹನ್ನೊಂದನೇ ತರಗತಿಯಲ್ಲಿ ಓದ್ತಾ ಇರ್ತಾನೆ, ಅಂದ್ರೆ ಫಸ್ಟ್ ಪಿ ಯು ಸಿ ಓದ್ತಾ ಇರೋ ಇವನು ತುಂಬಾ ಜಾಣ್ತನದಿಂದ ಅಕೌಂಟ್ ಕ್ರಿಯೇಟ್ ಮಾಡಿರ್ತಾನೆ. ಮತ್ತೆ ಅವನು ಬಳಸಿರೋ ಲ್ಯಾಂಗ್ವೇಜ್ ನೋಡಿ, ಇನ್ಶಾ ಅಲ್ಲಾ ಅಂತೆ, ಅಲ್ಲಾಹು ಅಕ್ಬರ್ ಅಂತೆ. ಕುಂಭಮೇಳ ನಡೀತಿದೆ, ಅಲ್ಲಿ ನಾವು ಇಂತಹ ಬಾಂಬ್ ಬ್ಲಾಸ್ಟ್ ಮಾಡ್ತೀವಲ್ಲ, ಅದರ ಹೊಡೆತಕ್ಕೆ ಸಾವಿರಾರು ಜನ ಸತ್ತೋಗ್ಬೇಕು ಅಂತ ಬರೀತಾನೆ. ಅವನ ಪೋಸ್ಟ್ ಕಡೆ ಒಮ್ಮೆ ನೋಡಿದ್ರೆ ಅವನೇನು ತುಂಬಾ ಅಮಾಯಕ ಅಂತೇನೂ ಅನ್ಸೋದಿಲ್ಲ, ಪಕ್ಕ ಪ್ರೊಫೆಷನಲ್ ರೀತಿನೇ ಧಮಕಿ ಹಾಕಿರೋದಾಗಿ ಕಂಡು ಬರ್ತಾ ಇದೆ. ಯಾಕಂದ್ರೆ ಇವನಿಗೊಬ್ಬ ಫ್ರೆಂಡ್ ಇರ್ತಾನೆ, ಅವನ ವಿರುದ್ಧ ಆಯುಷ್ಗೆ ಸೇಡು ತೀರ್ಸ್ಕೊಳ್ಬೇಕಾಗಿರ್ತದೆ. ಅದಕ್ಕೆ ನಾಸಿರ್ ಪಠಾಣ್ ಹೆಸರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ತಾನೆ. ಕುಂಭಮೇಳಕ್ಕೆ ಬಾಂಬ್ ಹಾಕೋದಾಗಿ ಬೆದರಿಕೆ ಹಾಕ್ತಾನೆ. ನಂತರ ನೇಪಾಳಕ್ಕೆ ಓಡೋಗ್ತಾನೆ. ಇವನು ನೇಪಾಳದಲ್ಲಿ ಎಲ್ಲಿದ್ದ, ಯಾರ ಜೊತೆಗಿದ್ದ ಅನ್ನೋದನ್ನ ಪೊಲೀಸರು ಇನ್ನೂ ತನಿಖೆ ಮಾಡ್ತಾ ಇದ್ದಾರೆ. ಪೊಲೀಸ್ ಮೂಲಗಳ ಪ್ರಕಾರ ಈ ಕೃತ್ಯದಲ್ಲಿ ಇವನೊಬ್ಬನೇ ಅಲ್ಲ, ಇವನ ಜೊತೆ ಇನ್ನೂ ತುಂಬಾ ಜನ ಇದ್ದಾರಂತೆ. ನೋಡಿ, ಈ ಆಯುಷ್ ಹದಿನೇಳರಿಂದ ಹದಿನೆಂಟು ವಯಸ್ಸಿನ ಹುಡುಗ ಇರ್ಬೋದು. ಹೀಗಾಗಿ ಅವನು ಬಾಲಾಪರಾಧಿ ಆಗ್ತಾನೆ, ಶಿಕ್ಷೆಯ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಆದ್ರೆ ಅವನು ಬುದ್ಧಿ ಓಡಿಸಿದ್ದು ಹೇಗಿದೆ ನೋಡಿ. ಸ್ನೇಹಿತನ ವಿರುದ್ಧ ಸೇಡು ತೀರ್ಸ್ಕೊಳ್ಳೋದಕ್ಕೆ ಅಕೌಂಟ್ ಕ್ರಿಯೇಟ್ ಮಾಡೋದೇನು, ಮುಸ್ಲಿಂ ಹೆಸರಲ್ಲಿ ಬಾಂಬ್ ಬೆದರಿಕೆ ಹಾಕೋದೇನು, ಕೊನೆಗೆ ನೇಪಾಳಕ್ಕೆ ಓಡಿ ಹೋಗೋದೇನು. ಒಟ್ಟಿನಲ್ಲಿ ಮುಸ್ಲಿಂ ಸಮುದಾಯದ ಹೆಸರನ್ನ ಬರ್ಬಾದ್ ಮಾಡಬೇಕು ಅನ್ನೋ ಉದ್ದೇಶ ಇವನಿಗಿದ್ದಂತೆ ಕಾಣ್ತದೆ. ಅದಕ್ಕೆ ನಾಸಿರ್ ಪಠಾಣ್ ಹೆಸರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿದ್ದಾನೆ. ಹಾಗಂತ ಮುಸ್ಲಿಂ ಸಮುದಾಯವನ್ನ ಕಟಕಟೆಯಲ್ಲಿ ನಿಲ್ಲಿಸುವಂತ ಘಟನೆಗಳು ಈ ದೇಶಕ್ಕೆ ಹೊಸದೇನೂ ಅಲ್ವಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಯೋಧ್ಯೆಯಲ್ಲಿರೋ ರಾಮ ಮಂದಿರವನ್ನ ಬಾಂಬ್ ಹಾಕಿ ಉಡಾಯಿಸೋದಾಗಿ ಎರಡು ಇಮೇಲ್ ಮುಖಾಂತರ ಬೆದರಿಕೆಗಳು ಬಂದಿದ್ದು. ಅದರಲ್ಲಿ ಒಂದು Alam Ansari Khan six zero eight at Gmail dot com, ಇನ್ನೊಂದು Zubair Khan I S I one ninety nine at Gmail dot com. ನಂತರ ಈ ಇಮೇಲ್ I ಡಿಗಳನ್ನು ಪತ್ತೆ ಮಾಡಿದಾಗ ಇವುಗಳನ್ನು ತಹರ್ ಸಿಂಗ್ ಅನ್ನುವಾತ ಕ್ರಿಯೇಟ್ ಮಾಡಿರ್ತಾನೆ. ಓಂ ಪ್ರಕಾಶ್ ಎಂಬಾತ ರಾಮ ಮಂದಿರವನ್ನು ಬಾಂಬಿಗೆ ಉಡಾಯಿಸೋದಾಗಿ ಬೆದರಿಕೆ ಹಾಕಿರ್ತಾನೆ. ಇಬ್ಬರು ಉತ್ತರ ಪ್ರದೇಶದ ಗೊಂಡಾದವರು, ಒಂದು ಪ್ಯಾರಾಮೆಡಿಕಲ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಮುಖೇಶ್ ಅಂಬಾನಿಗೆ ಒಟ್ಟು ಮೂರು ಕೊಲೆ ಬೆದರಿಕೆಗಳು ಬಂದಿದ್ದು. ಆ ಕೊಲೆ ಬೆದರಿಕೆ ಇಮೇಲ್ಗಳು ಬಂದಿದ್ದು ಶಾದಾಬ್ ಖಾನ್ ಅನ್ನೋ ಹೆಸರಲ್ಲಿ. ಆದ್ರೆ ಇಲ್ಲಿ ಬೆದರಿಕೆ ಮೇಲ್ಗಳನ್ನ ಮಾಡಿದ್ದು ರಾಜ್ವೀರ್ ಕಾಂತ್ ಅನ್ನೋ ಇಪ್ಪತ್ತೊಂದು ವರ್ಷದ ಯುವಕ. ಹೀಗೆ ಮುಸ್ಲಿಂ ಹೆಸರನ್ನ ಬಳಸ್ತಾರೆ, ಆ ಸಮುದಾಯಕ್ಕೆ ಕೆಟ್ಟ ಹೆಸರು ತರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈಗೀಗ ಸೋಷಿಯಲ್ ಮೀಡಿಯಾದಲ್ಲಿ ಕ್ರೈಮ್ ಆಗಿದ್ದೇನೋ ಅನ್ನೋದನ್ನ ನೋಡೋದಕ್ಕೂ ಮೊದಲು ಕ್ರೈಮ್ ಮಾಡಿದವನು ಯಾವ ಧರ್ಮಕ್ಕೆ ಸೇರಿದವನು ಅಂತ ಹುಡುಕ್ಲಾಗುತ್ತೆ. ಅದರ ಮೇಲೆ ಆ ಕ್ರೈಮ್ ಬಗ್ಗೆ ಅಭಿಪ್ರಾಯಗಳು ಹೊರಬರ್ತವೆ. ಒಂದ್ ವೇಳೆ ಅದು ಮುಸ್ಲಿಮರಿಂದ ಆಗಿರೋ ಕ್ರೈಮ್ ಅಂತ ಗೊತ್ತಾದ್ಮೇಲೆ ಅದು ಶೇರ್ ಆಗೋ ಸ್ಪೀಡ್ ಲೆವೆಲ್ ಬೇರೆನೇ ಇರುತ್ತೆ. ಇದೇ ಕಾರಣಕ್ಕೆ ಮುಸ್ಲಿಂ ಹೆಸರುಗಳನ್ನ ಬಳಸ್ಕೊಂಡು ಕ್ರೈಮ್ ಮಾಡಿದ್ರೆ ಸಬ್ಕು ಚಂಗಾಸಿ ಅನ್ನೋ ಫೀಲ್ ಬರ್ಬೋದು. ಅದಕ್ಕೆ ಮುಸ್ಲಿಂ ಹೆಸರನ್ನ ಬಳಸ್ತಾರೆ. ಮಾಡದ ತಪ್ಪಿಗೆ ಮುಸ್ಲಿಂ ಸಮುದಾಯವನ್ನು ಕಟಕಟೆಯಲ್ಲಿ ನಿಲ್ಲಿಸ್ತಾರೆ.
ಸೊ ಫ್ರೆಂಡ್ಸ್, ಇದು ಇವತ್ತಿನ ಸ್ಪೆಷಲ್ ಸ್ಟೋರಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.